ವೀಕ್ಷಕರೇ, ಅಂದು ಚೆನ್ನೈ ಟು ನಾಗಪಟ್ಟಣಂ ಟ್ರೈನ್ ಹೋಗ್ತಾ ಇತ್ತು. ಬೋಗಿಗಳು ಆಲ್ಮೋಸ್ಟ್ ಖಾಲಿ ಇದ್ದವು. ಸ್ವಲ್ಪ ಸಮಯದ ಬಳಿಕ ಒಂದು ಬೋಗಿಯಲ್ಲಿ ಒಂದೇ ಸ್ಥಳದಲ್ಲಿ ಇಬ್ಬರು ಪ್ಯಾಸೆಂಜರ್ ಮಾತ್ರ ಇದ್ರು. ಅವರೇ ಇಪ್ಪತ್ತೇಳು ವರ್ಷದ ರಾಮಚಂದ್ರನ್ ಮತ್ತು ಇಪ್ಪತ್ತು ವರ್ಷದ ಶ್ವೇತಾ ಮತಿಯಳಗನ್. ರಾಮಚಂದ್ರನ್ ಚೆನ್ನೈ ಹೊರವಲಯದಲ್ಲಿ ಒಂದು ಕಾರು ತಯಾರಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ. ಶ್ವೇತಾ ಮದ್ರಾಸ್ ಕಾಲೇಜೊಂದರಲ್ಲಿ ಬಿಎಸ್ಸಿ ಲ್ಯಾಬ್ ಟೆಕ್ನಾಲಜಿ ಸ್ಟಡಿ ಮಾಡ್ತಾ ಇದ್ಲು. ಎದುರೆದುರು ಕುಳಿತಿದ್ದ ಅವರಿಬ್ರು ಒಬ್ಬರನ್ನೊಬ್ರು ನೋಡ್ತಾ ಇದ್ರು. ಬಳಿಕ ಒಂದು ಸ್ಟೇಷನ್ನಲ್ಲಿ ಹೊರಗಡೆ ಹೋದ ರಾಮಚಂದ್ರನ್ ಅಲ್ಲಿ ಒಂದು ವಾಟರ್ ಬಾಟಲ್ ಚಿಪ್ಸ್ ತೆಗೆದುಕೊಂಡನು. ಮತ್ತೆ ಟ್ರೈನ್ ನಲ್ಲಿ ಕುಳಿತುಕೊಂಡನು. ಹಾಗೆ ಶ್ವೇತಾಳನ್ನ ನೋಡ್ತಿದ್ದ ರಾಮಚಂದ್ರನ್ ಮೊದಲು ಆಕೆಯೊಂದಿಗೆ ಮಾತನಾಡಲು ಭಯಪಟ್ಟನು. ಅದೇನೇ ಇರಲಿ ಮಾತನಾಡೇ ಬಿಡೋಣ ಅಂತ ಧೈರ್ಯ ಮಾಡಿ ನೀರು ಬೇಕಾ ಎಂದು ವಾಟರ್ ಬಾಟಲ್ ನೀಡಿದನು. ಶ್ವೇತಾ ಕೂಡ ರಾಮಚಂದ್ರನ್ ಯಾವಾಗ ಮಾತಾಡ್ತಾನೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ಲು ಅನ್ಸುತ್ತೆ. ಅದಕ್ಕೆ ವಾಟರ್ ಬಾಟಲ್ ತೆಗೆದುಕೊಂಡು thanks ಅಂದಳು. ನಿನ್ನ ಹೆಸರೇನು ಅಂತ ರಾಮಚಂದ್ರನ್ ಕೇಳಿದನು. ಅವರಿಬ್ಬರ ಮಧ್ಯೆ ಮೂರು ಸ್ಟೇಷನ್ ವರೆಗಿದ್ದ ಸ್ನೇಹ ನಾಗಪಟ್ಟಣಂಗೆ ಹೋಗುವವರೆಗೆ ಲವ್ ಆಗಿ ಬದಲಾಗಿತ್ತು. ಆದ್ರೆ I love you ಹೇಳೋದಕ್ಕೆ ಆತನಿಗೆ ಧೈರ್ಯ ಸಾಕಾಗ್ಲಿಲ್ಲ. ಅದೇನೋ ಸರಿ, ಕೊನೆಯ ಸ್ಟೇಷನ್ ಬರೋಕು ಮುಂಚೆ ಧೈರ್ಯ ಮಾಡಿ ರಾಮಚಂದ್ರನ್ ಆಕೆಯ ನಂಬರ್ ಕಲೆಕ್ಟ್ ಮಾಡಿಕೊಂಡ. ಆಕೆ ಕೂಡ ಕಿಲ ಕಿಲ ಅಂತ ನಗ್ತಾ ತನ್ನ ಫೋನ್ ನಂಬರ್ ಕೊಟ್ಟಳು. ಮುನ್ನೂರು ಕಿಲೋಮೀಟರ್ ದೂರದಲ್ಲಿ ಪರಿಚಯ, ಸ್ನೇಹ ಮತ್ತು ಪ್ರೇಮ ಈ ಮೂರೂ ಆಗೋಯ್ತು. ಒಬ್ಬ ಗೊತ್ತಿಲ್ಲದ ವ್ಯಕ್ತಿಗೆ ನಂಬರ್ ಏಕೆ ಕೊಡ್ತಾರೆ? ನಾನಂದ್ರೆ ಇಷ್ಟ ಇರೋ ಕಾರಣಕ್ಕೆ ಆಕೆ ನಂಬರ್ ಕೊಟ್ಟಿದ್ದಾಳೆ ಅಂತ ಮನಸ್ಸಿನಲ್ಲೇ ಅಂದುಕೊಂಡ ರಾಮಚಂದ್ರನ್ ಒಳಗೊಳಗೆ ಖುಷಿ ಪಟ್ಟನು. ಶ್ವೇತಾಗೆ ನಾನಂದ್ರೆ ಇಷ್ಟ ಅಂತ ಖುಷಿಯ ಅಲೆಯಲ್ಲಿ ರಾಮಚಂದ್ರನ್ ತೇಲಾಡಿದನು. ಆದ್ರೆ ಶ್ವೇತಾ ಜೊತೆಗಿನ ಪ್ರಯಾಣ ಆತನ ಜೀವನದಲ್ಲಿ ಮರೆಯಲಾಗದ ಘಟನೆಯಾಗುತ್ತೆ ಅಂತ ಆತ ಅಂದುಕೊಂಡಿರ್ಲಿಲ್ಲ. ಕಾಲ ಕಳೆದಂತೆ ಅದೇ ನಡೆಯಿತು. ಇಡೀ ಪ್ರಯಾಣದಲ್ಲಿ ಶ್ವೇತಾ ತನ್ನ ಕಣ್ಣುಗಳೊಂದಿಗೆ ಮಾತನಾಡಿದ್ಲು. ಸ್ಟೇಷನ್ ಬರ್ತಿದ್ದಂತೆ ಬ್ಯಾಗ್ ಎತ್ಕೊಂಡು ರೈಲ್ ಇಳಿದಳು. ಏನ್ ಮಾಡ್ಬೇಕು ಅಂತ ರಾಮಚಂದ್ರನ್ಗೆ ಅರ್ಥವಾಗ್ಲಿಲ್ಲ. ತಕ್ಷಣ ಎದ್ದು ಆಕೆಯನ್ನೇ ಹಿಂಬಾಲಿಸಿದ. ಸ್ಟೇಷನ್ ಗೇಟ್ ದಾಟುವ ಸಮಯದಕ್ಕೆ ಶ್ವೇತಾ ಎಂದು ಕರೆದ ರಾಮಚಂದ್ರನ್. ಹೊರಗಡೆ ಆಕೆಯ ಪಾಲಕರು ವೆಯ್ಟ್ ಮಾಡ್ತಾ ಇದ್ರು. ರಾಮಚಂದ್ರನ್ ಕೊನೆಗೆ ಒಂದು ಮಾತನಾಡಬೇಕೆಂದು ಕೇಳಿಕೊಂಡನು. ಆಕೆಗೂ ಅರ್ಥವಾಗೋಯ್ತು. ಒಂದು ನಿಮಿಷ ಇಲ್ಲೇ ಇರು ಎಂದು ಹೇಳಿ ತನ್ನ ಬ್ಯಾಗ್ ಅಲ್ಲೇ ಇಟ್ಟು ಹೋದನು. ರೈಲ್ವೆ ಸ್ಟೇಷನ್ನಲ್ಲಿ ಹೂ ಸಿಗುತ್ತಾ ಎಂದು ಹುಡುಕಾಡಿದನು. ಆದ್ರೆ ಎಲ್ಲಿಯೂ ಸಿಗ್ಲಿಲ್ಲ. ಕೊನೆಗೆ ಒಂದು ಶಾಪ್ನಲ್ಲಿ ಚಾಕೊಲೇಟ್ ರಾಮಚಂದ್ರನಿಗೆ ಇಷ್ಟವಾಯಿತು. ತನ್ನ ಮನಸ್ಸಿನಲ್ಲಿರುವ ಭಾವನೆಯನ್ನ ಹೇಳಿಕೊಳ್ಳಲು ಸೂಕ್ತವಾಗಿರುವ ಚಾಕೊಲೇಟ್ ನೋಡಿ ಫೀಲ್ ಆದನು. ನೂರು ರೂಪಾಯಿ ಕೊಟ್ಟು I love you fruit and nut chocolate ಅನ್ನ ಖರೀದಿ ಮಾಡಿದ. ಒಂದು ಸ್ಕೆಚ್ ಪೆನ್ ತೆಗೆದುಕೊಂಡು ಅಮೂಲ್ ಬ್ರ್ಯಾಂಡ್ ಅನ್ನ ಅಳಿಸಿ ಶ್ವೇತಾ ಎಂದು ಬರೆದನು. I love you Shweta ಎಂದು ಹೆಸರಿರುವ ಚಾಕೊಲೇಟ್ ಅನ್ನ ನಗು ನಗುತ್ತಾ ಆಕೆಗೆ ಕೊಟ್ಟನು. ಮನಸ್ಸಿನಲ್ಲಿರುವ ಭಾವನೆಯನ್ನ ಚಾಕೊಲೇಟ್ ಮೇಲೆ ಬರೆದು ಆಕೆಗೆ ಕೊಟ್ಟನು. ರಾಮಚಂದ್ರನ್ ರೊಮ್ಯಾಂಟಿಕ್ ಐಡಿಯಾ ಶ್ವೇತಾಗೆ ಬಹಳ ಇಷ್ಟವಾಯಿತು. Thank you ಎಂದು ಹೇಳಿದಳು. ಆದ್ರೆ I love you to ಅಂತ ಮಾತ್ರ ಹೇಳಲೇ ಇಲ್ಲ. ಅದೇ ಟೈಮ್ನಲ್ಲಿ ಫೋನ್ ರಿಂಗ್ ಆಯ್ತು. ರಾಮಚಂದ್ರನಿಗೆ ಬಾಯ್ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದ್ಲು. ರಾಮಚಂದ್ರನಿಗೆ ಆ ಟ್ರೈನ್ ಜರ್ನಿ ಕನಸಾಗಿಯೇ ಉಳಿಯಿತು. ತನ್ನೊಬ್ಬ ಹೀರೋ ಅಂದುಕೊಂಡನು. ತಮ್ಮ ಪ್ರೇಮಕತೆ ಸಿನಿಮಾ ಕಥೆಯನ್ನು ಮೀರಿದ್ದು ಅಂದುಕೊಂಡನು.
ರಾಮಚಂದ್ರನ್ ಶ್ವೇತಾಗೂ ತನ್ನ ನಂಬರ್ ನೀಡಿದ್ದ. ಆದ್ರೆ ಆಕೆಯಿಂದ ಯಾವುದೇ ರಿಪ್ಲೈ ಬರಲಿಲ್ಲ. ತಾನು ಕೂಡ ಫೋನ್ ಮಾಡೋಕೆ ಹೋಗ್ಲಿಲ್ಲ. ಆ ದಿನ ರಾತ್ರಿವರೆಗೂ ರಾಮಚಂದ್ರ ಪದೇ ಪದೇ ತನ್ನ ಫೋನ್ ನೋಡ್ತಲೇ ಗಾಬರಿಯಿಂದ ಏನನ್ನೋ ಎದುರು ನೋಡ್ತಿದ್ದ. ತಾನು ಹೋಗಿದ್ದ ಗುರಿಯನ್ನು ಕೂಡ ರಾಮಚಂದ್ರನ್ ಮರೆತು ಹೋಗಿದ್ದ. ತನ್ನದೇ ಆದ ಲೋಕದಲ್ಲಿ ರಾಮಚಂದ್ರನ್ ಮುಳುಗಿ ಹೋದನು. ಶ್ವೇತಾಳಿಂದ ಯಾವುದೇ ರಿಪ್ಲೈ ಬರದಿದ್ದಾಗ ರಾಮಚಂದ್ರನ್ ತಾನೇ ಒಂದು ಮೆಸೇಜ್ ಮಾಡಿದ. ನಾನು ಕೊಟ್ಟ ಚಾಕ್ಲೇಟ್ ಕರಗಿ ಹೋಗಿರಬಹುದು, ಆದ್ರೆ ನನ್ನ ಮನಸ್ಸಿನಲ್ಲಿ ನಿನ್ನ ರೂಪ ಮಾತ್ರ ಕರಗುವುದಿಲ್ಲ. ನಿನ್ನ ಸೌಂದರ್ಯಕ್ಕೆ ನಾನೇ ಸೋತು ಹೋಗಿದ್ದೇನೆ, ಇಂತಿ ನಿನ್ನ ರಾಮ್ ಎಂದು ಮೆಸೇಜ್ ಮಾಡಿದ. ಅಲ್ಲದೆ ಎಕ್ಸ್ಟ್ರಾ ಸಿಂಬಲ್ ಕೂಡ ಕಳುಹಿಸಿದನು. ಆಕೆ ಕೂಡ ಆ ಲವ್ ಸಿಂಬಲ್ಸ್ಗೆ ಮತ್ತೆ ಎಕ್ಸ್ಟ್ರಾ ಸಿಂಬಲ್ಸ್ ನ ಆಡ್ ಮಾಡಿ ರಿಪ್ಲೈ ಕೊಟ್ಲು. ಹೀಗೆ ಇಬ್ಬರ ನಡುವೆ ಬ್ಯೂಟಿಫುಲ್ ಲವ್ ಶುರುವಾಯಿತು. ಪರಸ್ಪರ ಮಾತನಾಡೋದು, ಭೇಟಿಯಾಗೋದು ಮಾಡಿದ್ರು. ವೀಕೆಂಡ್ ಬಂದ್ರೆ ಇಬ್ಬರು ಸುತ್ತಾಡ್ತಿದ್ರು. ಶ್ವೇತಾ ಕ್ಲಾಸ್ ಬಂಕ್ ಮಾಡಿದ್ರೆ ರಾಮಚಂದ್ರನ್ ಕೆಲಸಕ್ಕೆ ಚಕ್ಕರ್ ಹೊಡೆದು ಇಬ್ಬರು ಸುತ್ತಾಡ್ತಾ ಇದ್ರು. ಹೀಗೆ ಪ್ರಣಯ ಪಕ್ಷಿಗಳಂತೆ ಹಾರಾಡ್ತಾ ಇದ್ದ ಇಬ್ಬರ ಪ್ರೀತಿಗೆ ಕರೋನಾ ಸಾಂಕ್ರಾಮಿಕ ಬ್ರೇಕ್ ಹಾಕಿತು. ಆದ್ರೆ ಇಬ್ಬರು ಫೋನ್ನಲ್ಲಿ ಮಾತ್ರ ಟಚ್ ನಲ್ಲಿದ್ರು. ಆದ್ರೆ ಕೆಲವು ದಿನಗಳ ಬಳಿಕ ರಾಮಚಂದ್ರನ್ ಎಷ್ಟೇ ಫೋನ್ ಮಾಡಿದ್ರು ಶ್ವೇತಾಳ ಫೋನ್ ಬ್ಯುಸಿ ಬರ್ತಾ ಇತ್ತು. ಪ್ರತಿದಿನ ಯಾವುದೇ ಕ್ಷಣದಲ್ಲಿ ಫೋನ್ ಮಾಡಿದ್ರು ಬ್ಯುಸಿ ಬರ್ತಾನೆ ಇತ್ತು. ಮತ್ತೆ ರಾಮಚಂದ್ರನಿಗೆ ಕರೆ ಮಾಡಿದ ಶ್ವೇತಾ ಆತ ಮಾತನಾಡಿದ್ರೆ ನೆಗ್ಲೆಕ್ಟ್ ಮಾಡ್ತಿದ್ಲು. ಕಾಲೇಜ್ ಸ್ಟಾರ್ಟ್ ಆದಾಗ ಟೈಮಿಂಗ್ಸ್ ಮಾಹಿತಿ ನೀಡದೇನೆ ಮಾಸ್ಕ್ ಹಾಕೊಂಡು ರಾಮಚಂದ್ರನ ಕಣ್ಣಿಗೆ ಬೀಳದಂತೆ ಓಡಾಡ್ತಿದ್ಲು. ಆಕೆ ನನ್ನನ್ನ ದೂರ ಮಾಡ್ತಿದ್ದಾಳೆ ಎಂದು ರಾಮಚಂದ್ರನಿಗೆ ಅರ್ಥವಾಯಿತು. ನಾನು ನಿನ್ನೊಂದಿಗೆ ಮಾತನಾಡಬೇಕೆಂದು ಅನೇಕ ಬಾರಿ ಶ್ವೇತಾ ಬಳಿ ಕೇಳಿಕೊಂಡನು. ಆದ್ರೆ ಮಾತನಾಡಲು ನಮ್ಮಿಬ್ಬರ ಮಧ್ಯೆ ಏನೂ ಇಲ್ಲ, ನಾನು ಚೆನ್ನಾಗಿ ಓದ್ತಾ ಇಲ್ಲ, ಮಾರ್ಕ್ಸ್ ಕೂಡ ಕಡಿಮೆ ಬಂದಿದೆ, ಈಗ ಪ್ರೇಮ ಗೀಮ ಏನೂ ಬೇಡ ಅಂತ ಹೇಳಿದಳು. ನಮ್ಮ ಮನೆಯಲ್ಲಿ ನನ್ನ ಮೇಲೆ ತುಂಬಾ ಕೋಪ ಇದೆ ಎಂದಳು. ನೀನು ಯಾರೊಂದಿಗೋ ಗಂಟೆಗಟ್ಟಲೆ ಮಾತನಾಡ್ತೀಯಾ, ನನ್ನ ಜೊತೆ ಪ್ರತಿದಿನ ಐದು ನಿಮಿಷ ಮಾತನಾಡಿದ್ರೆ ನಿಮ್ಮ ಮನೆಯಲ್ಲಿ ಕೋಪ ಮಾಡಿಕೊಳ್ತಾರಾ ಎಂದು ಶ್ವೇತಾಳ ಜೊತೆ ರಾಮಚಂದ್ರನ್ ಫೋನ್ನಲ್ಲೇ ಜಗಳವಾಡಿದ. ನೀನು ಅಂದವಾಗಿದ್ದೀಯಾ, ಯಾರಾದ್ರೂ ಸುಲಭವಾಗಿ ಬಿದ್ದು ಹೋಗ್ತಾರೆ, ನನಗೆ ಮಾಡಿದ ರೀತಿನೇ ಬೇರೆ ಹುಡುಗರಿಗೂ ಬಕ್ರ ಮಾಡಬೇಕು ಅಂದುಕೊಂಡಿದ್ದೀಯಾ ಎಂದು ಮನಬಂದಂತೆ ಬೈದು ಶ್ವೇತಾಳನ್ನ ಪ್ರವೋಕ್ ಮಾಡಿದ. ಅಲ್ಲಿಂದಾಚೆಗೆ swetha ramachandran ಫೋನ್ ಕೂಡ ತೆಗೆಯಲಿಲ್ಲ. ಇತ್ತ ರಾಮಚಂದ್ರನ್ ಶ್ವೇತಾಳ ಜೊತೆ ನೇರವಾಗಿ ಮಾತನಾಡಬೇಕು ಅಂದುಕೊಂಡನು. ಎಷ್ಟೇ ಮೆಸೇಜ್ ಮಾಡಿದ್ರೂ ರಿಪ್ಲೈ ಮಾತ್ರ ಬರಲಿಲ್ಲ. ನಾನು ಬಿಟ್ಟು ಬಿಟ್ಟರೆ ರಾಮಚಂದ್ರನ್ ಕೂಡ ನನ್ನನ್ನು ಬಿಟ್ಟು ಬಿಡ್ತಾನೆ ಅಂತ ಶ್ವೇತಾ ಅಂದುಕೊಂಡ್ಲು. ಎರಡ್ ಸಾವಿರದ ಇಪ್ಪತ್ತೊಂದು ಸೆಪ್ಟೆಂಬರ್ ಇಪ್ಪತ್ಮೂರು ಮಾಮೂಲಿಯಂತೆ ಚೆನ್ನೈ ಉಪನಗರ ತಾಂಬರಂ ರೈಲು ನಿಲ್ದಾಣಕ್ಕೆ ಮಧ್ಯಾಹ್ನ ಒಂದು ಗಂಟೆಗೆ ಹೋದ ಶ್ವೇತಾ ಸಾಯಂಕಾಲ ಆರು ಗಂಟೆಗೆ ಎಂಸಿಸಿ ಕಾಲೇಜ್ ಮುಗಿಸಿ ಮತ್ತೆ ಮನೆಗೆ ಬರುತ್ತಿದ್ದಳು. ಆಕೆ ಯಾವ ಸಮಯಕ್ಕೆ ಕಾಲೇಜಿಗೆ ಹೋದಳು ಎಂಬುದು ರಾಮಚಂದ್ರನ್ಗೆ ಚೆನ್ನಾಗಿ ತಿಳಿದಿತ್ತು. ಅದಕ್ಕೆ ತಾಂಬರಂ ನಿಲ್ದಾಣದ ಬಳಿ ಬಂದು ಶ್ವೇತಾ ಯಾವಾಗ ಬರ್ತಾಳೆ ಅಂತ ರಾಮಚಂದ್ರನ್ ಎದುರು ನೋಡ್ತಿದ್ದ. ಇದಾದ ಒಂದು ಗಂಟೆ ಸಮಯಕ್ಕೆ ಶ್ವೇತಾ ತನ್ನ ಫ್ರೆಂಡ್ಸ್ ಜೊತೆ ಬಂದಳು. ಆಕೆಗೋಸ್ಕರ ಕಾಯ್ತಿದ್ದ ರಾಮಚಂದ್ರನ್ ಸಡನ್ ಆಗಿ ಶ್ವೇತಾಳ ಮುಂದೆ ಪ್ರತ್ಯಕ್ಷವಾದನು. ನಿನ್ನ ಜೊತೆ ಮಾತನಾಡಬೇಕು ಅಂತ ರಾಮಚಂದ್ರನ್ ಶ್ವೇತಾಳ ಬಳಿ ಕೇಳಿಕೊಂಡನು. ಮಾತನಾಡೋಕೆ ಏನೂ ಇಲ್ಲ, ನಾವಿಬ್ಬರು ಬ್ರೇಕಪ್ ಮಾಡಿಕೊಂಡಿದ್ದೇವೆ ಎಂದು ಡೈರೆಕ್ಟ್ ಆಗಿ ಹೇಳಿದ್ಲು ಶ್ವೇತಾ. ಇದರಿಂದ ಕೋಪಗೊಂಡ ರಾಮಚಂದ್ರನ್ ಶ್ವೇತಾಳ ಜೊತೆ ಅಲ್ಲಿಯೇ ಜಗಳವಾಡಿದನು. ಸುಮಾರು ನಾಲ್ಕು ನಿಮಿಷಗಳ ಕಾಲ ಇಬ್ಬರ ನಡುವೆ ಜಗಳ ನಡೆಯಿತು. ಎಷ್ಟೇ ಹೇಳಿದ್ರೂ ರಾಮಚಂದ್ರನ್ಗೆ ಸಮಾಧಾನವಾಗಲಿಲ್ಲ.
ಈ ವೇಳೆ ತನ್ನ ಜೇಬಿನಲ್ಲಿದ್ದ ಚಾಕು ತೆಗೆದು ಆರು ಬಾರಿ ಶ್ವೇತಾಗೆ ಹಿರಿದನು. ಅಲ್ಲದೆ ಕುತ್ತಿಗೆಯನ್ನು ಸಹ ಕುಯ್ದನು. ಇದನ್ನ ನೋಡಿ ಆಕೆಯ ಫ್ರೆಂಡ್ಸ್ ಭಯದಿಂದ ನಡುಗಿ ಹೋಗಿ ಅಲ್ಲಿಂದ ಓಡಿ ಹೋದ್ರು. ಈ ವೇಳೆ ಅಲ್ಲಿದ್ದ ಕೆಲ ಯುವಕರು ಆತನನ್ನ ಹಿಡಿದುಕೊಳ್ಳಲು ಪ್ರಯತ್ನಿಸಿದ್ರು. ಆದ್ರೆ ಚಾಕುವನ್ನ ತೋರಿಸಿ, ನೀವೇನಾದ್ರೂ ನನ್ನ ಹತ್ತಿರಕ್ಕೆ ಬಂದ್ರೆ ಚಾಕುವಿನಿಂದ ಕೊಯ್ದುಕೊಂಡು ಸತ್ತೋಗ್ತೀನಿ ಎಂದು ಬೆದರಿಸಿದ. ಅಲ್ಲದೆ ತಾನೂ ಕೂಡ ಚಾಕುವಿನಿಂದ ಕುತ್ತಿಗೆ ಕೊಯ್ದುಕೊಂಡ. ಈ ವೇಳೆ ಅಲ್ಲಿದ್ದ ಯುವಕನೊಬ್ಬ ಆತನನ್ನ ಹಿಡಿದುಕೊಂಡನು. ಆದ್ರೆ ರಾಮಚಂದ್ರನ್ ಕುತ್ತಿಗೆಯಲ್ಲಿ ರಕ್ತ ಸುರಿಯುತ್ತಿತ್ತು. ಈ ವೇಳೆ ಕರ್ಚೀಫ್ನಿಂದ ಕುತ್ತಿಗೆಯನ್ನ ಕಟ್ಟಲಾಯಿತು. ಬಳಿಕ ಎಲ್ಲರೂ ಆತನನ್ನ ಹಿಡಿದು ಪೊಲೀಸರಿಗೆ ಫೋನ್ ಮಾಡಿ ಮಾಹಿತಿ ನೀಡಿದ್ರು. ಐದೇ ನಿಮಿಷಕ್ಕೆ ಪೊಲೀಸರು ಅಲ್ಲಿಗೆ ಬಂದರು. ಈ ವೇಳೆ ರಕ್ತದ ಮಡುವಿನಲ್ಲಿ ಒದ್ದಾಡ್ತಿದ್ದ ಶ್ವೇತಾಳನ್ನ ಕ್ರೋಂಪೇಟ್ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದ್ರೆ ಅಷ್ಟರಲ್ಲಾಗ್ಲೇ ಆಕೆ ಮೃತಪಟ್ಟಿದ್ದಾಳೆ ಅಂತ ವೈದ್ಯರು ಕನ್ಫರ್ಮ್ ಮಾಡಿದ್ರು. ಈ ಸುದ್ದಿ ತಿಳಿದ ಶ್ವೇತಾ ಪಾಲಕರು ಆಸ್ಪತ್ರೆಗೆ ಧಾವಿಸಿದರು. ನಾವು ಅಲ್ಲಿದ್ದಿದ್ರೆ ನಮ್ಮ ಮಗಳನ್ನ ಕಾಪಾಡಿಕೊಳ್ಳುತ್ತಿದ್ವು, ಪ್ರೀತಿ ಹೆಸರಲ್ಲಿ ಸಾಯಿಸ್ತಾರ ಎಂದು ಕಣ್ಣೀರಿಟ್ಟರು. ಇತ್ತ ಕುತ್ತಿಗೆ ಕುಯ್ದುಕೊಂಡಿದ್ದ ರಾಮಚಂದ್ರನಿಗೆ ರಾಜೀವ್ ಗಾಂಧಿ ಆಸ್ಪತ್ರೆಗೆ ದಾಖಲಿಸಿ ಟ್ರೀಟ್ಮೆಂಟ್ ನೀಡಲಾಯಿತು. ಬಳಿಕ ಪೊಲೀಸರು ಆತನ ವಿಚಾರಣೆಯನ್ನ ನಡೆಸಿದ್ರು. ಈ ವೇಳೆ ಆತ ತನ್ನ ಟ್ರೈನ್ ಲವ್ ಸ್ಟೋರಿಯನ್ನ ಹೇಳಿದ. ನನ್ನನ್ನು ಬಿಟ್ಟು ಬೇರೆ ವ್ಯಕ್ತಿಯ ಜೊತೆ ಮಾತನಾಡಿದ ಕೋಪಕ್ಕೆ ಆಕೆಯನ್ನ ಕೊಲೆ ಮಾಡಿದೆ ಎಂದು ರಾಮಚಂದ್ರನ್ ತಪ್ಪೊಪ್ಪಿಕೊಂಡನು. ನಾನು ಎಷ್ಟೊಂದು ಲವ್ ಮಾಡ್ತಿದ್ದೆ ಅಂದ್ರೆ ಮದುವೆ ಮಾಡ್ಕೊಳ್ತೇನೆ ಅಂತ ಶ್ವೇತಾಗೆ ಮಾತು ಕೊಟ್ಟಿದ್ದೆ. ನೀನಿಲ್ಲದೆ ನಾನು ಬದುಕೋದಿಲ್ಲ ಎಂದು ಹೇಳಿದ್ದೆ. ಆದ್ರೆ ಆಕೆ ನನ್ನ ಜೊತೆ ಮಾತನಾಡೋಕ್ಕೂ ಇಷ್ಟಪಡಲಿಲ್ಲ. ಹೀಗಾಗಿ ಅದೇ ಕೋಪದಲ್ಲಿ ಕೊಲೆ ಮಾಡಿದೆ ಎಂದನು ರಾಮಚಂದ್ರನ್. ಈಗ ನಿನ್ ಪ್ರೀತಿ ಸಿಕ್ಬಿಡ್ತಾ? ಕೊಲೆ ಮಾಡಿದ್ರಿಂದ ನಿನಗೆ ಸಿಕ್ಕಿದ್ದೇನು? ಜೀವನ ಪೂರ್ತಿ ಜೈಲಿನಲ್ಲೇ ಕೊಳಿಬೇಕು. ನಿನ್ನ ಅಪ್ಪ ಅಮ್ಮ ಏನ್ ಮಾಡ್ತಾರೆ? ನಿನ್ನನ್ನು ಎಷ್ಟು ಕಷ್ಟಪಟ್ಟು ಸಾಕಿ ಸಲಹಿದ್ರು. ಅವರ ನೋವಿಗೆ ಯಾರು ಸಮಾಧಾನ ಹೇಳ್ತಾರೆ? ಸಾವು ಬಯಸುವವನು ಪ್ರೇಮಿಯೇ ಅಲ್ಲ. ಒಮ್ಮೊಮ್ಮೆ ಪ್ರೀತಿ ಹುಟ್ಟುತ್ತದೆ, ಅದೇ ಪ್ರೇಮ ಮಾಯ ಕೂಡ ಆಗುತ್ತದೆ. ಹೀಗಾಗಿ ನಾವು ಎಲ್ಲವನ್ನ ಸ್ವೀಕರಿಸಬೇಕು. ಒಂದು ರೈಲಿನಲ್ಲಿ ಹುಟ್ಟಿದ ನಿನ್ನ ಪ್ರೇಮ ಜೀವನ ಪೂರ್ತಿ ಇರಬೇಕು ಅಂದುಕೊಂಡೆ. ಆದ್ರೆ ಆಕೆಯ ಮನಸ್ಸನ್ನು ಕೂಡ ನೀನು ಅರ್ಥ ಮಾಡ್ಕೋಬೇಕಿತ್ತು. ಶ್ವೇತಾ ಯಾವ ಕಾರಣಕ್ಕೆ ನಿನ್ನ ಬೇಡ ಅಂದಳು ನಿನಗೆ ಗೊತ್ತಾ? ತನ್ನ ಭವಿಷ್ಯದ ಕುರಿತು ಆಕೆ ತನ್ನ ಮನಸ್ಸನ್ನ ಬದಲಿಸಿಕೊಂಡಿದ್ಲು. ನೀನು ಕೋಪವನ್ನ ತೋರದೆ ಪ್ರೇಮದಿಂದಲೇ ಪ್ರಯತ್ನ ಮಾಡದಿದ್ರೆ ಶ್ವೇತಾ ಒಪ್ಪಿಕೊಳ್ತಿದ್ಲೇನೋ. ಆಕೆ ಬಿಡ್ತಿದ್ದಾಳೆ ಅಂದ್ರೆ ನೀನು ಕೂಡ ಬಿಟ್ಟು ಬಿಡಬೇಕು. ಬಲವಂತದ ಪ್ರೀತಿ ಎಂದಿಗೂ ನಿಲ್ಲುವುದಿಲ್ಲ. ಆತುರದ ನಿರ್ಧಾರದಿಂದ ಏನೆಲ್ಲ ಆಗೋಯ್ತು ನೋಡ್ದ ಎಂದು ರಾಮಚಂದ್ರನ್ಗೆ ಪೊಲೀಸರು ಕೌನ್ಸೆಲಿಂಗ್ ಕೊಡಿಸಿದ್ರು. ಆದ್ರೆ ಏನು ಲಾಭ? ಆ ನೀಚ ತನಗೆ ದಕ್ಕದ ಶ್ವೇತಾ ಬೇರೆ ಯಾರಿಗೂ ದಕ್ಕಬಾರ್ದು ಅಂದುಕೊಂಡನು. ತನಗೆ ಮೋಸ ಮಾಡಿದ ಆಕೆಯನ್ನ ಕೊಂದು ದ್ವೇಷ ತೀರಿಸಿಕೊಳ್ಳಬೇಕು ಅಂದುಕೊಂಡನು. ಇಂಥ ಸೈಕೋಗಳಿಂದಲೇ ಸಮಾಜದಲ್ಲಿ ದಾರುಣ ಘಟನೆಗಳು ಜರುಗುತ್ತಿವೆ. ಒಂದು ಟ್ರೈನ್ನಲ್ಲಿ ಶುರುವಾದ ಒಳ್ಳೆಯ ಲವ್ ಸ್ಟೋರಿ ಈ ರೀತಿ ಕ್ರೈಮ್ನಲ್ಲಿ ಎಂಡಾಯಿತು. ಇಂಥ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಟೇಕ್ ಕೇರ್.